ನಮಸ್ಕಾರ. ಭಾರತೀಯ ಪರಂಪರೆಯಲ್ಲಿ ಮದುವೆಗಳು ವಿಶೇಷ ಪ್ರಾಧಾನ್ಯತೆಯನ್ನ ಪಡೆದುಕೊಂಡಿದೆ. ಮದುವೆಯಲ್ಲಿ ವಧುವರರ ಒಪ್ಪಿಗೆಯಿಂದ ಹಿಡಿದು ಮದುವೆಯಲ್ಲಿ ನಡೆಯುವ ಪ್ರತಿಯೊಂದು ಸಂಪ್ರದಾಯಗಳು ಹಾಗೂ ಆಚರಣೆಗಳು ವಿಶೇಷ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಸಂಪ್ರದಾಯಗಳ ಹಿಂದೆ ವಿಭಿನ್ನ ಹಿನ್ನೆಲೆಯೂ ಇದೆ. ಹಾಗಾಗಿಯೇ ಜಗತ್ತಿನ ಉಳಿದ ಎಲ್ಲಾ ದೇಶಗಳಿಗಿಂತ ಭಾರತದ ಮದುವೆ ಸಮಾರಂಭಗಳಿಗೆ ವಿಶೇಷ ಗೌರವ ಮತ್ತು ಪ್ರಾಮುಖ್ಯತೆ. ಆದರೆ ಯಾವಾಗ ಭಾರತಕ್ಕೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ದಾಳಿಯಾಯಿತೋ ಅಂದಿನಿಂದ ಹೆಚ್ಚಿನ ಭಾರತೀಯರು ನಮ್ಮ ನೆಲದ ಸಂಸ್ಕಾರ ಸಂಸ್ಕೃತಿಗಳನ್ನ ಅಲ್ಲಗೆಳೆದು ವಿದೇಶಿ ಆಚರಣೆಗಳಿಗೆ ಮಾರು ಹೋದರು ಮತ್ತು ಅವುಗಳನ್ನೇ ರೂಢಿಸಿಕೊಳ್ಳಲು ಪ್ರಾರಂಭಿಸಿದರು. ಆದರೂ ಮದುವೆ ವಿಚಾರ ಬಂದಾಗ ಹೆಚ್ಚಾಗಿ ಭಾರತೀಯತೆಯನ್ನೇ ಅನುಸರಿಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ contract marriage, divorce, living in ರಿಲೇಶನ್ಶಿಪ್ಗಳ ಹಾವಳಿಯಿಂದ ಮದುವೆ ಎಂಬುದು ತನ್ನ ಪ್ರಾಶಸ್ತ್ಯವನ್ನೇ ಕಳೆದುಕೊಳ್ಳುತ್ತಿದೆ. ಇತ್ತೀಚೆಗಿನ ಯುವಜನತೆಯಂತೂ ಮದುವೆಯಾಗುವುದೇ ಬೇಡ, ಒಂದು ವೇಳೆ ಮದುವೆಯಾದರೆ ಅದು ಆಡಂಬರದ ಮದುವೆಯಾಗಿರಬೇಕು ಎಂದು ಕನಸು ಕಾಣುವವರೇ ಹೆಚ್ಚು. ತಮ್ಮ ಮದುವೆಯಲ್ಲಿ ಧರಿಸುವ ವಸ್ತ್ರಗಳಿಂದ ಹಿಡಿದು ಶಾಸ್ತ್ರ, ಹಾಲ್, ಸಂಗೀತ್, ಮೆಹಂದಿ, ಡಿಜೆ ಹೀಗೆ ಎಲ್ಲದರಲ್ಲೂ ಆಡಂಬರವೇ ಇರಬೇಕೆಂದು ಬಯಸುತ್ತಾರೆ. ಎಲ್ಲಿಯವರೆಗೆ ಎಂದರೆ ಒಬ್ಬರನ್ನು ನೋಡಿ ಮತ್ತೊಬ್ಬರು ತಮ್ಮಲ್ಲಿ ಅಷ್ಟು ಆಡಂಬರವಾಗಿ ಮದುವೆಯಾಗುವ ಸಾಮರ್ಥ್ಯವಿಲ್ಲದಿದ್ದರೂ ಸಾಲ ಮಾಡಿಕೊಂಡು ಮದುವೆಯಾಗುವವರು ಇದ್ದಾರೆ. ಅಲ್ಲಿಯವರೆಗೆ ರಾಯಲ್ ಪ್ರೆಸ್ಟೇಜ್ಗಳ ಕ್ರೇಜ್ ಬಂದು ನಿಂತಿದೆ. ಇವುಗಳ ನಡುವೆ ಇತ್ತೀಚೆಗೆ ಕೆಲವು ಸೆಲೆಬ್ರಿಟಿಗಳು ಮತ್ತು ಅನುಕೂಲಸ್ಥರು kuvempu ಅವರ mantra mangalya ದ ಪರಿಕಲ್ಪನೆಯಲ್ಲಿ ಸರಳ ವಿವಾಹವಾದವರು ಜನತೆಯ ಗಮನ ಸೆಳೆದಿದ್ದರು. ಆದರೆ ಇಲ್ಲೊಂದು ಜೋಡಿ ಅವರುಗಳಿಂದ ಸ್ವಲ್ಪ ವಿಭಿನ್ನವಾಗಿ ಯೋಚಿಸಿ ತಮ್ಮ ಮದುವೆಯ ಸಂತೋಷವನ್ನು ಸಮಾಜಕ್ಕೆ ಬೆಳಕಾಗುವುದರೊಂದಿಗೆ ಸಂಭ್ರಮಿಸಿದ್ದಾರೆ. hassan ದ ಅರಕಲಗೂಡು ತಾಲೂಕಿನ ಹೊನ್ನವಳ್ಳಿ ಗ್ರಾಮದ ಇಂಜಿನಿಯರ್ ಶಿವಕುಮಾರ್ ಮತ್ತು ಮಂಡ್ಯದ ಸಂಗೀತ ಅವರು ಸರಳ ವಿವಾಹಕ್ಕೆ ಸಾಕ್ಷಿಯಾಗಿದ್ದಾರೆ. ಅತ್ಯಂತ ಅದ್ಧೂರಿ ಮತ್ತು ಆಡಂಬರದ ಮದುವೆಗೆ ಬ್ರೇಕ್ ನೀಡಿ ಸರಳವಾಗಿ ಶಾಸ್ತ್ರೋಕ್ತವಾಗಿ ತಮ್ಮ ವೈವಾಹಿಕ ಜೀವನವನ್ನು ಪ್ರಾರಂಭಿಸಿದ್ದಾರೆ. ಇಷ್ಟು ಮಾತ್ರವಲ್ಲದೆ ತಮ್ಮ ಮದುವೆಯಲ್ಲಿ ತಮಗೆ ಬಂದಂತಹ ಉಡುಗೊರೆಯ ಮೊತ್ತದಲ್ಲಿ ಇಪ್ಪತ್ತಾರು ಶಾಲೆಗಳಿಗೆ ಶುದ್ಧ ನೀರಿನ ಯಂತ್ರಗಳನ್ನು ದಾನ ಮಾಡಿ ಎಲ್ಲರಿಗೂ ಪ್ರೇರಣೆಯಾಗಿದ್ದಾರೆ. ರೈತಪರ ಹೋರಾಟಗಾರರಾದ ತಾತ ಹೋತಿ ಹುಚ್ಚಪ್ಪ ಎಂಬವರ ಪ್ರೇರಣೆಯಿಂದ ಈ ಕಾರ್ಯ ಮಾಡಲಾಯಿತು ಎಂದು ನವಜೋಡಿಗಳು ಹೇಳಿಕೊಂಡಿದ್ದಾರೆ. ನವೆಂಬರ್ ಹನ್ನೊಂದರಂದು ಸರಳ ವಿವಾಹವಾಗಿದ್ದ ಈ ದಂಪತಿಗಳಿಗೆ ಉಡುಗೊರೆಯಾಗಿ ಬಂದ ಹಣದಲ್ಲಿ ಐದು ಲಕ್ಷವನ್ನು ಉಳಿತಾಯ ಮಾಡಿ ಅದರಿಂದ hassan ದ ಇಪ್ಪತ್ತಾರು ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಯಂತ್ರವನ್ನು ನೀಡಿದ್ದಾರೆ. ಇವರ ಈ ಸೇವಾ ಮನೋಭಾವನೆಗೆ ಈಗ karnataka ದಾದ್ಯಂತ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಪ್ರತಿಯೊಂದರಲ್ಲೂ ಆಡಂಬರವನ್ನು ಬಯಸುವ ಈ ಕಾಲಘಟ್ಟದಲ್ಲಿ ಸರಳ ವಿವಾಹವಾಗುವುದರ ಜೊತೆಗೆ ಸಮಾಜಕ್ಕೆ ಏನಾದರೂ ನೀಡಬೇಕೆಂಬ ಈ ಜೋಡಿಯ ಸೇವಾ ಮನೋಭಾವವನ್ನು ಯಾರು ತಾನೇ ಮೆಚ್ಚದಿರಲು ಸಾಧ್ಯ? ಇವರ ಈ ಸಮಾಜಮುಖಿ ಕಾರ್ಯ ಇನ್ನಷ್ಟು ಯುವಜನತೆಗೆ ಪ್ರೇರಕವಾಗಲಿ, ಸದೃಢ ಸಮಾಜಕ್ಕಾಗಿ ಪ್ರತಿಯೊಬ್ಬರೂ ಸಹಾಯ ಹಸ್ತ ಚಾಚುವಂತಾಗಲಿ ಎಂಬುದೇ Ritam Kannada ದ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.